ನಮಸ್ಕಾರ ಬಂದ್ರಪ್ಪ, ನಿಮ್ಗೆ ಕಾಯಕತ್ತೀನಿ. ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ, ಕೆಂಪು ಬಟನನ್ನು ಒತ್ತಿ, ಆಮೇಲೆ ಬೆಲ್ ಬಟನ್ ಒತ್ತಿರಿ. ಈಗ ಮೊದಲು ನೋಡಿದ್ರಲ್ಲ, ಚೂ ಚೂ ಅಂತೇಳಿ ಸೌಂಡ್ ಬರೋದು. ಪರಿಸರ ಪ್ರೇಮಿಗಳಿಗೆ ಮಾತ್ರ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ.
ಇವು ಇದು ಅಲ್ಲಲ್ಲ, ಏನು?
ತಾವರೆ.
ಹಾಂ, ಕಮಲ.
ಹ್ಞೂ, ಕಮಲನೇ ಅದ.
ಎಲ್ಲ ಥರ ಗಿಡ ಹೆಸರು ಬರ್ದು ಎಲ್ಲ ಬರ್ತೈತೆ.
ರಂಜೀವ.
ಜೀವ ನವಿಲ್ ಗಿಲ್ ಬಿಡಪ್ಪ ಒಳಗೆ.
ಹಾಂ, ಬರ್ರಿ ಮತ್ತೆ ಆ ಕಡೆ ಹೋಗೋಣ.
ಒಳಗೆ ಹೋಗ್ರಲ್ಲ.
ಅನ್ನತ್ಲ.
ಇದು ಸ್ವಲ್ಪ ಇದು ಕಾಡು.
ಇಲ್ಲ.
ಇವೆಲ್ಲ ಗಂಧ ಗಿಡ ಏನ ಬೆಳೆದಿಲ್ಲ ಕಾಣತ್ತಿ ಬೆಳ್ತಂದ್ರೆ. ಅದು ನೋಡಿ ಎಷ್ಟೋ ಇದಾಗಿದ್ನ ಅವಾಗನ.
ಹ್ಞೂ ಹ್ಞೂ ಹ್ಞೂ
ಏನು ಯೂನಿವರ್ಸಿಟಿ ಮಾಡ್ಯಾರಲ್ಲ ಅದನ್ನ ಎಂಟ್ರೆನ್ಸ್ ಹೋಗಿ ಸ್ವಲ್ಪ ಅಪ್ಡೇಟ್ ಮಾಡ್ಯಾರಲ್ಲ ಅದನ್ನ ಈಗ.
ಹಾಂ ಹಾಂ, ಇದು ಬಾದಾಮಿ, ಇದು ಇದೆಲ್ಲ ಇದೆ ಗೋಡಂಬಿ.
ಗೋಡಂಬಿ. ಹ್ಞೂ, ಕಾಯಿ ಯಾವೂ ಇಲ್ಲ, ತಿತ್ತಾರ ಇತ್ತು, ಹಳದಿ ಕಲರ್ ಇರ್ತಾವ.
ಓ, ಹಸಿ ಇದ್ದಾಗ ತಿನ್ನಬಾರ್ದು.
ಈಗ ಸುಡ್ತಾರಲ್ಲ, ಈ ಥರ ಹರ್ಕೊಂಡು ಹೋಗಿ ಈ ರೂಮ್ ಇಟ್ಟು ಸುಡ್ತೀನಿ ನೋಡಿ.
ಹಾಂ,
ಎರಡು ಸಲ ಓಡಾಡಿ ಬಂದೆ ಮಾರ ಒಳಗೆ.
ಜರಿ ಮರ.
ಹ್ಞೂ, ಹೋಗಿ ಹತ್ತಿದ ಕಾಲ ಗಿಡಕ್ಕೆ ಇದಕ್ಕೇನು.
ತಿಪ್ಪೆ ಹಾವು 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 ಹಾಕಿ ನೋಡಲ್ಲಿ ಅಲ್ಲಿ ಹೋಗುತ್ತೆ.
ಎಲ್ಲಪ್ಪ? ಹಾಂ, ಅದ ನಾಗರ ಅದಕ್ಕೆ ಬೆನ್ನತೈತೆ ಅದು.
ಹ್ಞೂ
ಅದು ಮರ ನಾ ಭಾಳ ಕಟ್ರಪ್ಪ ಹಾವು ನಾವು ಅನಾವತ್ತಿಲ್ಲ.
ಏನು ಮಾಡೋರು
ಮೆಸ್ನಾಗ ಮುಂದೆ ಹೊಂಟೆ ಹಿಂಗೆ ಆತ ಐತೆ ಮುಂದೆ. ಎಲ್ಲಿರ್ತದೆ
ಇದ್ರ ಹೋಯ್ತು
ಹಕ್ಕೆಲ್ಲ ಆಗೈತಲ್ಲ
ಹೋಯ್ತು ಯಾರು ಅಲ್ಲಿ ಕೂತತ್ ಮ್ಯಾಗ ಅದು ಹಾವಿಗೆ ಕುಕ್ಕಾಕದ
ಬರೋದು ಗಪ್ಪ. ಅದು ಹಾವೇ ಕುಕ್ಕರ್ತದೆ ಅಲ್ಲಿ ಹಾಂ ಹಾಂ ಅನಾಹುತ ಬರ್ರಿ ನೋಡು.
ಅದು ಇಲ್ಲಿ ಐತೆ ನೋಡ್ರಿ.
ಮಕ್ಕ ಹೆಂಗೆ ಮಾಡೈತೆ ನೋಡಿ ಅಲ್ಲಿ. ಅದ ನಾಗರ ಮತ್ತಲ್ಲ
ಯಾವ ಹಾವು ಐತು ಅದು ಬಿಡವಲ್ತು ನೋಡೋದಕ್ಕೆ.
ನಮ್ಮ ಸರ್ ಹೇಳ್ತಿರ ಅವಾಗ ಇವ್ರು ನಾಗರಾಜ್ ಸರ್ ಇಟ್ಟಡ ಹೋದ್ರ ಅವ್ರು ಇದ್ದಾಗದು ಲೆಕ್ಕಂಡಿಲ್ಲ ಸರ್. ಹಾಂ
ಮತ್ತು ಇಲ್ಲೇ ಇರುದಿಲ್ಲ ಅವು, ಇನ್ನು ಇಲ್ಲೇ ಎಲ್ಲಿ ಬಿಟ್ಟು ಎಲ್ಲಿ ಇರ್ತಾವೆ.
ನಮ್ಮ ಇದ್ರಾಗ ಮೆಸ್ನಾಗ ಬರ್ತಿದ್ದು, ರೂಮ್ನಾಗ ಹಾಸ್ಟೆಲಾಗ ಬರ್ತಿದ್ವು, ತಳಗಿನ ರೂಮ್ನಾಗ ಅದು.
ಹ್ಞೂ
ನಾವು ಮ್ಯಾಗಿದೆಯಲ್ಲ ಈ ತಳಗ ಅಂಡರ್ಗ್ರೌಂಡ್ ದೊಡ್ಡ ಬರ್ತಿದ್ವು. ಮತ್ತು ಇದಾನ ಇದಾರಲ್ಲ ಅದು ಏನು ಮಾಡ್ತೀವಿ ಒಳಗೆ ಇದು ಇರ್ತದೆ, ಹುಳ ಇರ್ತಾವ್ರ.
ಹ್ಞೂ ಹ್ಞೂ ಮತ್ತು ಅದ್ರಾಗ ಹುಳ ಇರ್ತಾವ.
ಇದು ಯಾಸ್ಕ್ ಅಂತಾರಲ್ಲ
ಇದು ಯಾವುದಿದು ಸಾರಿಕಾಯಿ?
ಗಿಡದ ಮೇಲೆ ಬರ್ದಿರ್ತಾರ.
ಇದು ಆಲದ ಮರ ಅಂತ ಬರ್ದಾರ.
ಅದು ಆಗಲ್ಲ ಮರ ಬನ್ನಿ ಅಂತ್ರಿ
ಒಳ್ಳೆ
ಗೊನ್ನೆ ಮರ ಇದೆ.
ಗೊನ್ನೆ ಮರ.
ಹಾರ್ಡ್ ಅದ ಮೆತ್ತಗತ್ಲೆ ಕಾಣ್ತದ.
ಹ್ಞೂ ಹ್ಞೂ ಅದ್ರೊಳಗೆ ಬಿದಿರು ಹಚ್ಚಾರ ಅಲ್ಲಿ ಲಾಲ್ಬಾಗ್ನ್ಯಾಗ ಅದು ಹಿಂಗೆ.
ಬಿದಿರ್ದ ಈ ಕಡೆ ಎರಡು ಮೂರು ಥರ ಬಿದಿರ್ದ ಮತ್ತು ಒಂದೇ ಅಲ್ರಿ ಅವು.
ಹಾಂ
ಗಂಡು ಹೆಣ್ಣು ಬಿದಿರ ಗಂಡು ಬಿದಿರ ಅಂತಾರಲ್ಲ ಹಂಗೆ.
ಹಾಂ
ಮತ್ತು ಹಸಿರು ಕಲರ್ ಆಗೋದು, ಹಳದಿ ಕಲರ್ ಹಾಕವಲ್ಲ ಹಂಗೆ.
ಹ್ಞೂ ಹ್ಞೂ ಕಿರುಗೂಳಿ ಆಲದ ಮರದ ಗತೆನೇ ಐತದ
ಬಾಗೆ ಮರ,
ಬಾಗೆ.
ಬನ್ನಿ ಗಿಡ ಗೊತ್ತಾಕತ್ತೆ ಇದು ಬನ್ನಿ ಗಿಡ ಅಂತಂದು ಯಾರಿಗೆ
ಹ್ಞೂ
ಇಟ್ಟೈತದು.
ಬಿದ್ದಿರ್.
ಯಾವ ಬಿದಿರು ಹಾಕ್ಯಾರ ಬೋರ್ಡದ್ರ ಮೇಲೆ?
ಹ್ಞೂ, ಇದು ಹಳದಿ ಬಿದ್ದಿರಿದು, ಅದು ಹಸಿರು ಬಿದಿರು. ಮತ್ತು ಆಮ್ಯಾಗ ಒಳಗೆ ಅದು ಪಳ್ಳಿ ಇದ್ದಿದ್ದು ಪಳ್ಳಿ ಬರ್ತಲ್ಲ, ಅದನ್ನೂ ಹೋಗಿತ್ತು.
ಹಾಂ.
ಗಂಡು ಬಿದಿರು ಹೆಣ್ಣು ಬಿದಿರು ಅಂತಾರಲ್ಲ ಅವು. ಇದು ಪೈಕಸ್ ಕೃಷ್ಣ. ಇದ್ರ ಎಲೆ ಎಷ್ಟು ಮಸ್ತ್ ಇರ್ತದೆ ನೋಡಿ ಸರ್.
ಇದೇನೇನೋ ಮಾಡ್ಯಾರಲ್ಲ.
ಇದು ಪೈಕಸ್ ಕೃಷ್ಣ. ಈಗ ಇದು ಎಲೆ ಹೆಂಗಿರುತ್ತೆ, ಬೆನ್ನೆ ಹಾಕಿರ್ತದೆ, ಈಗ ಹೋಲ್ಡ್ ಇರ್ತೈತೆ ಒಳಗೆ.
ಹಾಂ ಹಾಂ ಹಾಂ.
ಅವಾಗ ಕೃಷ್ಣ ಬೆನ್ನೆ ಹಾಕೊಂಡು ತಿಂತಿರ್ತಾರೆ.
ಓ, ಹಂಗೆ.
ಹಂಗೆ ಹೇಳ್ತಾರೆ. ಇನ್ನಾಗ ಅರಳಿ ಗಿಡ ಐತಲ್ಲಿ, ಅರಳಿ ಗಿಡ ಬುದ್ಧನ. ಇದು ಪೈಕಸ್ ಕೃಷ್ಣ. ಈಗ ಇದು ಎಲೆ ಹೆಂಗಿರುತ್ತೆ, ಬೆನ್ನೆ ಹಾಕಿರ್ತದೆ, ಈಗ ಹೋಲ್ಡ್ ಇರ್ತೈತೆ ಒಳಗೆ.
ಹಾಂ ಹಾಂ ಹಾಂ.
ಅವಾಗ ಕೃಷ್ಣ ಬೆನ್ನೆ ಹಾಕೊಂಡು ತಿಂತಿರ್ತಾರೆ.
ಓ, ಹಂಗೆ.
ಹಂಗೆ ಹೇಳ್ತಾರೆ. ಇನ್ನಾಗ ಅರಳಿ ಗಿಡ ಐತಲ್ಲಿ, ಅರಳಿ ಗಿಡ ಬುದ್ಧನ.
ಹ್ಞೂ
ಇವತ್ತು ಹೋಗಿನ. ಎಷ್ಟು ನೋಡ್ಕೊಂಡು ಬಂದೇವು ಗೊತ್ತಾ ಸರ್ ನಾವು?
ಹ್ಞೂ.
ಪಾಠ ಒಂದೇ ಹೇಳ್ಬೇಕಂದ್ರೆ ನಮ್ಮ ಇಲ್ಲಿ ಡಿಪಾರ್ಟ್ಮೆಂಟ್ ಬೆಳಗ್ಗೆ ಪ್ರಾಕ್ಟಿಕಲ್ ಇದೆ ಇರ್ತದೆ ಈ ಕಡೆ ಈಚೆ.
ಹ್ಞೂ.
ಅಲ್ಲೊಂದು ರೋಡ್ ಸೈಡ ಬಸ್ ಇರ್ತದೆ ಇದು.
ಪ್ರಾಕ್ಟಿಕಲ್ ಏನು ಮಾಡಿಸ್ತಾರೆ?
ಏನಿಲ್ಲ, ಇನ್ಸ್ಟ್ರೂಮೆಂಟು ಹೊಲಕ್ಕೆ ಕರ್ಕೊಂಡು ಹೋಗೋದು.
ಹ್ಞೂ.
ಹೊಲಕ್ಕೆ
ಕಾಡ್ಗಿ ಕಾಡ್ಗಿ ಅಂದ್ರೆ ಲೆಕ್ಕ ಒಂದು ಮೂರ್ನಾಲ್ಕು ಸಲ ಹತ್ತೈತೆ ಅಲ್ಲಿ.
ಹ್ಞೂ, ಮತ್ತು ಹರ್ಸಿರ್ಬೇಕಲ್ಲ.
ಅಷ್ಟು ಸುಟ್ಟು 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 ಹೋಯ್ತದ.
ಅದಕ್ಕೆ ಅದನ್ನು ಇದು ಮಾಡ್ತಾರೆ ಅವ್ರು.
ಈ ತಳ ಹುಲ್ ಮೇಂಟೈನ್ ಮಾಡ್ತಾರೆ ಅದ ಎಲ್ಲ ಸ್ವಚ್ಛ ತಳಗ.
ಹ್ಞೂ.
ಒಳಗೆ ಅಡ್ಡಾಡೋದು ಎರಡನೇ ಸಲ.
ಇಲ್ಲ.
ಒಳಗೆ ಬಂದಿದ್ದು, ಅಲ್ಲಿ ಬಂದಿನ, ಅಲ್ಲಿ ತಗೊಬರೋದು, ಅಲ್ಲಿ ಕೂತಿದ್ದಲ್ಲ, ಅಲ್ಲಿ ಕುಂದ್ರದು ಹೋಗೋದು.
ಹ್ಞೂ ಹ್ಞೂ.
ಹಿಂಗೆ ಸುತ್ತ ಹಾಕೋತೀವಿ ಅಂದ್ರೆ ಇದು ಮೂರು ಎರಡನೇ ಸಲ ಇದು.
ಇಲ್ಲಿ ಹಸಿ ಹಸಿ ಐತೆ ಕಾಣ್ತೈತಿ.
ಹ್ಞೂ, ನಾವಿಲ್ಲ.
ಅದೇನಾದ್ರು ಇರ್ತೈತಿ.
ಯಾವ್ದು ಒಂದು ಗಿಡ ಇಟ್ಟಿಲ್ಲ.
ಗಿಡನ ಭಾಳ ಇರ್ತಾವೆ.
ಹ್ಞೂ, ಮೇಂಟೈನ್ ಮಾಡ್ತಾರೆ ಗಿಡಗಳು.
ಏ, ಮಾಡ್ಬೇಕು ರೀ, ಇಲ್ಲಾರ ಅವು ಯಾಕೆ ಉಳಿತಾವೆ?
ಕಟಿಂಗ್ಸ್, ಅವ್ದು ಪ್ರೂನಿಂಗ್ ಮಾಡೋದು, ಏನೋ ರೋಗ ಬರೋ ಅಂತ ಹಚ್ಚೋದು.
ಹಾಂ. ಹ್ಞೂ.
ಎಣ್ಣೆ.
ಏ ನಮ್ಮ ರೂಮ್ಮೇಟ್ ಹೊಡಿತಾರೆ. ನಾವು ಈಗ ಗಿಡಕ್ಕೊಂದು ಯಾವ ಸರ್ ಏನಿಲ್ಲ ಹೊಡೆದು ತೊಳೆದು ಈಗ ಕಣದ್ಲೆ
ಹ್ಞೂ ಹ್ಞೂ
ಅಲ್ಲಿ ಗಿಡ ಅದಲ್ಲ.
ಹ್ಞೂ ನಾನು ಅದೇ ನೋಡತ್ತೀನಿ, ಯಾವ ತಿನ್ನೋ ಗಿಡ ಯಾವ ಇಲ್ಲಲ್ಲ ಆತ.
ತಿನ್ನು ಗಿಡ ಅಲ್ಲೊಂದು ಅದೊಂದು ಐತಿ, ಈ ಕಡೆ ಮುಂದೆ ಪೇರುಕಾಯಿ ಐತಿ.
ಅಲ್ಲಿ ಸ್ಟಾರ್ಟಿಂಗ್ ಮಾವಿನ ಗಿಡ ಅದಾವು.
ಏ ಅವು ಅಲ್ಲಿದಾವು. ಈ ಕಡೆ ಮೈ ಹಾರ್ಟಿಕಲ್ಚರ್ಗೆ ಹೋಗ್ಬೇಕು ಸರ್.
ಹಾಂ
ಪೇರುಕಾಯಿ ಚಿಕ್ಕುಕಾಯಿ ಎಲ್ಲ ಅದಾವ. ಇದು ಅಗ್ರಿಕಲ್ಚರ್ ಏರಿಯಾ.
ಹಾಂ ಹಾಂ
ಅದು ಇನ್ನೂ ರೋಡ್ ಇಲ್ಲ ಪಕ್ಕ. ಆ ರೋಡ್ ದಾಟೋರು ಆ ಕಡೆ ಹಾರ್ಟಿಕಲ್ಚರ್ ಏರಿಯಾ ಸ್ಟಾರ್ಟ್ ಆಗುತ್ತೆ. ತಿನ್ನೋದೆಲ್ಲ ಹಾರ್ಟಿಕಲ್ಚರ್ ಅಲ್ಲ,
ಹ್ಞೂ
ತೋಟಗಾರಿಕೆ.
ಮತ್ತು ಅದು ಇದು ಇದು ಐತಲ್ಲ ಬೆಂಗ್ಳೂರ್ನ್ಯಾಗ ಯಾವ್ದಪ್ಪ ಇವು ಸಾಗಣಿ ಇವನ್ನ ಹಾಕಿ.
ಹ್ಞೂ ಟೀಕುಡ್
ಹಾಂ, ಇವನ್ನ ಹಾಕಿ ನೋಡು.
ಈ ಧಾರವಾಡನೇ ಭಾಳ.
ಹಾಂ, ಅವು ಭಾಳ ಕಾಸ್ಟ್ಲಿ ಕಟ್ಟಿಗೆ.
ಹಾಂ, ಫಸ್ಟ್ ಇವು ಹಾಕ್ಬೇಕು, ನೀರು ಹಾಕ್ಬಿಡ್ಬೇಕು.
ಇದು
ಯಾರ ಸ್ವಲ್ಪ ನೀರು ಮೇಂಟೈನ್ ಮಾಡ್ಬೇಕು ನಮ್ಮ ಕಡೆ.
ಇದೇನು ಎಳೆ ಎಳೆ ಬೆಲೆ ಹೆಚ್ಚಿರ್ತಾನೆ ಗೊತ್ತಿಲ್ಲ.
ಹಿಂಗೆ ಅಲ್ಲಿ ಬೀಳೋದ ಸಾಗಲಿ ದಿನ ಕಸ ಹೋಗೋದು. ಅಲ್ಲಿ ಒಂದಿಷ್ಟು ಗಿಡ ಅದಾವ, ದಿನ ಕಸ ಹುಡುಗ್ತಾರೆ ಪಾಪ.
ಹ್ಞೂ ಹಾಂ,
ಇವು ಇದು ಮಾಡಲ್ಲ ಸರ್ ಪತ್ರೊಳಿ.
ಇವ ಮಾಡ್ದಿರ್ಬೇಕು ಅನಿಸ್ತದೆ, ನನಗೂ ಗೊತ್ತಿಲ್ಲ.
ಇದು ಇಲ್ಲ ಮಲ್ಬೆರಿ ಅಂತಾರೆ, ರೇಷ್ಮೆ ಇಲಾಖೆದು ಸಿರಿಕಲ್ಚರ್, ಇದು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಸರ್.
ಹಾಂ, ರೇಷ್ಮೆ. ಹಾಂ
ಅಲ್ಲಿ ಭಾಳ ಇದು ಕಾಂಪೋಸ್ಟ್ ಅವರು
ಹಾಂ, ಕಾಂಪೋಸ್ಟ್ ಮಾಡೋದು.
ಎಲ್ಲ. ಹಾಂ, ಕಾಂಪೋಸ್ಟ್ ಮಾಡತ್ತಾರ ಅಲ್ಲಿ.
ಈಗ ಸಂಡೇನೇ ಇರ್ತದೆ ನಿಮ್ಮದು?
ಹಾಂ, ಸಂಡೇ ಇಲ್ಲ ಇವತ್ತು, ಮಂಡೇ ಇಲ್ಲ
ಹ್ಞೂ
ಬಂದೇ ಇಲ್ಲಪ್ಪ. ನಂಗೆ ಬೇಸರ ಆತದೆ ನವೀನ್ ನೋಡಿ ಕಡೆ.
ಹ್ಞೂ
ಓ
ನೋಡಿ ನಮ್ಮಣ್ಣ ಅಂತ.
ಹಿಂಗೆ ಹಾರು ಹೋಗ್ತಿರ್ತಾವೆ, ಮಸ್ತ್ ಹೋಗ್ತಾವೆ ಸರ್ ಆ ಕಡೆ ಇಲ್ಲ.
ಸ್ಪೀಡ್ ಬಂದಾಗ ಪೂರಾ ಪ್ರತಿಯೊಂದು ಗಿಡ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊತ ಅಡ್ಡಾಡಿದೆ. ನಿಮ್ಗೆ ಅದು ಎಕ್ಸ್ಪ್ಲೇನ್ ಮಾಡ್ತಾರನ? ಹಾಂ, ಟೀಚರ್ಸ್ ಹೇಳ್ತಾರಲ್ಲ.
ಹ್ಞೂ, ಈ ಗಿಡ ಆ ಗಿಡ.
ಒಂದಷ್ಟು ಮೂರು ಫೀಲ್ಡ್ ಬರ್ತಾರೆ, 2 ತಾಸು ಇರ್ತಾವೆ ಫೀಲ್ಡ್.
ಹ್ಞೂ ಹ್ಞೂ
ಒಂದು ಮೂರು ಸಲ ಬರ್ಬೋದು ಪೂರಾ ಮುಗಿಸ್ಬೇಕಂದ್ರೆ. ಅವು ಎಲ್ಲ ಹೇಳಂಗಿಲ್ಲ, ಮೇನ್ ಮೇನ್ ಇಂಪಾರ್ಟೆಂಟ್ ಇದ್ದು.
ಹ್ಞೂ ಹ್ಞೂ.